ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ತುಂಬಾ ಜನಕ್ಕೆ ಸೈನಸ್ ಸಮಸ್ಯೆ ಇರುತ್ತೆ, ಪದೇ ಪದೇ ಇದು ಅವರನ್ನ ಕಾಡ್ತಾ ಇರುತ್ತೆ. ನಿಮ್ಗೂ ಏನಾದರೂ ಸೈನಸ್ ಪ್ರಾಬ್ಲಮ್ ಇದ್ದು ಅದರಿಂದ ತಲೆ ಭಾರ ಮತ್ತೆ ಮೂಗ್ ಕಟ್ಟದಂತೆ ಆಗುವಂಥದ್ದು, ಕಣ್ಣುಗಳೆಲ್ಲ ತುಂಬಾ ಭಾರ ಅನ್ಸೋದು, ಪೇಯ್ನ್ ಆಗುವಂಥದ್ದು, ಹಣೆಯ ಭಾಗದಲ್ಲೆಲ್ಲ ನೋವು ಬರುವಂಥದ್ದು, ಉಸಿರಾಡೋದಕ್ಕೆ ತುಂಬಾ ಕಷ್ಟ ಆಗುವಂಥದ್ದು, ಈ ರೀತಿಯ ತುಂಬಾ ಸಮಸ್ಯೆಯನ್ನ ಅನುಭವಿಸ್ತಿರ್ತಾರೆ. ನಿಮ್ಗೂ ಏನಾದರೂ ಸೈನಸ್ ಸಮಸ್ಯೆ ಇದ್ದು ಈ ರೀತಿಯ ಸಮಸ್ಯೆಗಳನ್ನೆಲ್ಲ ನೀವು ಅನುಭವಿಸ್ತಾ ಇದ್ರೆ ಇವತ್ತು ಹೇಳ್ಕೊಡುವಂತಹ ಸಿಂಪಲ್ ಮಸಾಜ್ ಅನ್ನ ಟ್ರೈ ಮಾಡಿ, ಈ ಸಮಸ್ಯೆ ಖಂಡಿತವಾಗ್ಲೂ ಮಾಯ ಆಗತ್ತೆ. ಟ್ರೈ ಮಾಡಿ, ಖಂಡಿತ ಒಳ್ಳೆ ರಿಸಲ್ಟ್ ಸಿಗತ್ತೆ. ಹೇಗೆ ಮಸಾಜ್ ಮಾಡೋದು ತಿಳಿಸ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಅದಕ್ಕೂ ಮುಂಚೆ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ ಇಂದ ವಿಡಿಯೋವನ್ನ ನೋಡ್ತಾ ಇದ್ರೆ ನನ್ನ ಚಾನಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನ ಲೈಕ್ ಮಾಡಿ. ಫೇಸ್ಬುಕ್ ಪೇಜ್ ಇಂದ ವಿಡಿಯೋವನ್ನ ನೋಡ್ತಾ ಇದ್ರೆ ನನ್ನ ಪೇಜನ್ನ ಲೈಕ್ ಮಾಡಿ, ಫಾಲೋ ಮಾಡಿ, ವಿಡಿಯೋವನ್ನ ಲೈಕ್ ಮಾಡಿ. ಇದನ್ನ ಟ್ರೈ ಮಾಡಿ ರಿಸಲ್ಟ್ ಬಂದ್ಮೇಲೆ ಕಮೆಂಟ್ ಮಾಡಿ ನನಗೆ ತಿಳಿಸೋದನ್ನ ಮರಿಬೇಡಿ. ಯಾಕೆ ಅಂದ್ರೆ ಖಂಡಿತವಾಗ್ಲೂ ಇದರಿಂದ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ಈಗ ಮೊದಲನೇ ಮಸ್ ಮೊದಲನೇ ಮಸಾಜ್ ತುಂಬಾ ಸಿಂಪಲ್ ಆಗಿದೆ. ಜಸ್ಟ್ ನಿಮ್ಮ ಮೂಗುನ್ನ ಈ ರೀತಿ ಕ್ಲೋಸ್ ಮಾಡಿ, ಈ ರೀತಿ ಪ್ರೆಸ್ ಮಾಡಿ, ಈ ರೀತಿ ಓಪನ್ ಮಾಡುವಂಥದ್ದು. ನೋಡಿ ಹೀಗೆ one two three four five six seven eight nine ten. ಈಗ ಕೆಳಮುಖವಾಗಿ ಮಸಾಜ್ ಮಾಡಬೇಕು. ನೋಡಿ, one two three four five six seven eight nine ten. Next one, ನಿಮ್ಮ ಎರಡು ಮೂಗಿನ ಹೊಳ್ಳೆಗಳನ್ನ ಕ್ಲೋಸ್ ಮಾಡಬೇಕು, ಬಾಯಿಯನ್ನ ಓಪನ್ ಮಾಡಬೇಕು. ನೋಡಿ, two three four five six seven eight nine ten. Next one, ಎರಡು ಮೂಗಿನ ಹೊಳ್ಳೆಗಳನ್ನ ಕ್ಲೋಸ್ ಮಾಡಬೇಕು, ಬಾಯಿಯನ್ನ ಓಪನ್ ಮಾಡಿ ನಾಲ್ಗೆಯನ್ನ ಹೊರಗಡೆ ಹಾಕಬೇಕು, ಎಷ್ಟು ಸಾಧ್ಯನೋ ಅಷ್ಟು. ನೋಡಿ, three four five six seven eight nine ten. Next one, ಈ ರೀತಿ ಕ್ಲೋಸ್ ಮಾಡಿ ಹಿಂದಕ್ಕೆ ಹೋಗಿ ಮತ್ತೆ ವಾಪಸ್ ಬರಬೇಕು. ಕತ್ತನ್ನ ಹಿಂದೆ ಮಾಡಿ ವಾಪಸ್ ಬರಬೇಕು. ನೋಡಿ, one two three four five six seven eight nine ten. ಮತ್ತೆ ಹಿಂದಕ್ಕೆ ಹೋಗ್ಬೇಕು, ಮೂಗನ್ನ ಕ್ಲೋಸ್ ಮಾಡಿ ನಾಲಿಗೆಯನ್ನ ಹೊರಗಡೆ ಹಾಕಬೇಕು. ನೋಡಿ, one two three four five six seven eight nine ten. Next ಮೂಗನ್ನ close ಮಾಡ್ಕೋಬೇಕು, ಆದ್ರೂ ಫೋರ್ಸ್ಫುಲ್ ಆಗಿ ಉಸಿರನ್ನ ಹೊರಗಡೆ ಹಾಕೋದಕ್ಕೆ ಟ್ರೈ ಮಾಡಬೇಕು. ನೋಡಿ ಹೀಗೆ ಈ ರೀತಿ ಟೆನ್ ಟೈಮ್ಸ್ ಮಾಡಬೇಕು. ಕ್ಲೋಸ್ ಆಗಿರ್ಬೇಕು, ಬಟ್ ಉಸಿರನ್ನ ಹೊರಗಡೆ ಹಾಕೋದಕ್ಕೆ ಫೋರ್ಸ್ ಆಗಿ ಟ್ರೈ ಮಾಡಬೇಕು. ಈ ರೀತಿ ಮಾಡಿ ನಂತರ ನೋಡಿ ಈ ಭಾಗವನ್ನ ಮಸಾಜ್ ಮಾಡ್ಕೋಬೇಕು ಹೀಗೆ. One two three four five six seven eight nine ten. ಮತ್ತೆ ಮೂಗನ್ನ ಮಸಾಜ್ ಮಾಡಬೇಕು ಮೇಲಿಂದ. One two three four five six seven eight nine ten. ಈ ರೀತಿ ಮಾಡೋದ್ರಿಂದ ಸೈನಸ್ ಸಮಸ್ಯೆಯಿಂದ ನಿಮಗೆ ಮೂಗು ಕಟ್ಟಿರೋದು, ಅದರಿಂದ ತಲೆಭಾರ ಅನಿಸ್ತಿರೋದು, ಉಸಿರಾಡೋದಕ್ಕೆ ಕಷ್ಟ ಆಗ್ತಿರುವಂಥದ್ದು, ಈ ಸಮಸ್ಯೆ ಎಲ್ಲ ಮಾಯ ಆಗುತ್ತೆ. ದಿನಕ್ಕೆ ಎರಡು ಸಲ ಮಾಡಿ ಈ ಸಮಸ್ಯೆ ನಿವಾರಣೆ ಆಗುತ್ತೆ. ಪದೇ ಪದೇ ಈ ಸಮಸ್ಯೆ ನಿಮಗೆ ಬರ್ತಾನೆ ಇದೆ ಅಂತಂದ್ರೆ ನೀವು ಟ್ವೆಂಟಿ ಒನ್ ಡೇಸ್ ಪ್ರತಿದಿನ ಎರಡು ಸಲ ಇದನ್ನ ಮಾಡಬೇಕು. ಅವಾಗ ಈ ಸಮಸ್ಯೆ ಮಾಯ ಆಗುತ್ತೆ. ತುಂಬಾ ಸಿಂಪಲ್ ಆಗಿದೆ, ಬಟ್ ಒಳ್ಳೆ ರಿಸಲ್ಟ್ ಖಂಡಿತ ಸಿಗುತ್ತೆ. ಟ್ರೈ ಮಾಡಿ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you.